ಅದೇ ಭಯ ಅಂದರೆ ಈಗ ಕೇಸು ತನಿಖೆ ಆಗ್ತಾ ಇದೆ, ಮತ್ತು ಈಗ ಹೊರಗಡೆ ಹೋಗಿ ಎಲ್ಲೂ ದುಡಿಯುವ ಹಾಗೆ ಇಲ್ಲ, ಮನೆಯಲ್ಲಿ ಇರ್ತೇನೆ. ಮತ್ತು ಈ ಹೊರಗಡೆ ಹೋದರೆ ಯಾರಾದರೂ ಒಂದು ಅಟ್ಯಾಕ್ ಮಾಡ್ಬೋದು ಅಂತ ಒಂದು ಭಯ ಒಂದು ಇದೆ. ಅದೇ ಬಜರಂಗದಳ ಅವರದ್ದೆಲ್ಲ ಇರ್ತದಲ್ಲ, ಹಾಗೆ ಈಗ ಹೊರಗಡೆ ಒಬ್ಬನೇ ಎಲ್ಲ ಹೋಗ್ತಾ ಇದ್ದರೆ ಏನು ಮಾಡೋದು? ಮನೆಯಲ್ಲಿ ಕುತ್ಕೊಂಡು ಏನು ಮಾಡುವ ಇಲ್ಲ.
ಭದ್ರತೆ ಏನಾದರೂ ಸೆಕ್ಯೂರಿಟಿ ಕೇಳಿದ್ದೀರಾ? ಏನಾದರೂ ಬೇಕಾ ನಿಮಗೆ?
ಪೊಲೀಸ್ ಭದ್ರತೆ ಏನು ಕೇಳಲಿಲ್ಲ. ಮತ್ತು
ಬೇಕಾ ನಿಮಗೆ? ಬೇಕಾ? ಅಗತ್ಯ ಇದೆಯಾ?
ಡಿ ಎಸ್ ಪಿ ಸಾರ್ ಹೇಳಿದ್ದಾರೆ, ಏನು ಒಂದು ಅಹಿತಕರ ಘಟನೆ ಏನು ಒಂದು ಡೌಟ್ ಏನು ಇದ್ದರೆ ಅವರೊಟ್ಟಿಗೆ ಹೇಳಿದರೆ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಡಿ ಎಸ್ ಪಿ ಸಾರ್ ಬಂಟ್ವಾಳದವರು ಹೇಳಿದ್ದಾರೆ. ಒಂದು ಡೌಟ್ ಉಂಟು, ಯಾಕೆಂದರೆ ಅವತ್ತಿನ ದಿವಸ ಅಬ್ದುಲ್ ರಹಿಮಾನ್ ಮರ್ಡರ್ ಆಗುವ ದಿವಸ ದೀಪಕ್ ಮತ್ತು ಅವನು ಸುಮಿತ್ ಎನ್ನುವನು ಫಸ್ಟಿಗೆ ಬೆದರಿಕೆ ಹಾಕಿದ್ದರು.
ಹಾಂ,
ಸುಮಿತ್ ಮತ್ತು ದೀಪಕ್ ಬ್ಯಾರಿಗೆ ತುಳುವಲ್ಲಿ ಹೇಳಿದರು ಏನಂದರೆ, ಬ್ಯಾರಿಗಳನ್ನು ಯಾರನ್ನು ಬಿಡಲ್ಲ, ತುಂಬ ಬ್ಯಾರಿಗಳನ್ನು ನಮ್ಮ ಸಾಯ್ತಾರೆ ಮತ್ತು ತುಂಬ ಜನಗಳು ನನ್ನ ಹತ್ರ ಇದ್ದಾರೆ. ಆ ಥರ ಹೇಳುವಾಗ ನನಗೊಂದು ಭಯ, ಒಂದು ಅನುಮಾನ ಉಂಟು, ಎಲ್ಲಿಯಾದರೂ ಹೋಗಿದ್ರೆ ಜೀವ ಬೆದರಿಕೆ ಖಂಡಿತ.
ಜೀವ ಭಯ ಇದೆ ನಿಮಗೆ? ಆತಂಕ ಇದೆ ನಿಮ್ಮ ಜೀವದ ಬಗ್ಗೆ?
ಹೌದು, ಖಂಡಿತ ಇದೆ.
ಏನು ಭದ್ರತೆ ಬೇಕು ಅಂತ ನೀವು ಹೇಳೋದು ನಿಮಗೆ ಪೊಲೀಸ್?
ಭದ್ರತೆ ಬೇಕು. ಈಗ ಸರ್ಜರಿ ಆಗುವಾಗ ಸರ್ಜರಿ ಉಂಟು ಈಗ ಇನ್ನೊಂದು, ಆಗ ಹಾಸ್ಪಿಟಲ್ಲಿ ಒಂದು ಪೊಲೀಸರು ಒಂದು ಎರಡು ಮಂದಿ ಇದ್ದರೆ ಒಂದು ಖಂಡಿತವಾಗಿ ಅಲ್ಲಿ ಯಾರು ಇರಲ್ಲಲ್ಲ.
ಹಾಂ ಹಾಂ,
ಮತ್ತೆ
ಅದು ನೀವು ಮನವಿ ಕೊಟ್ಟಿದ್ದೀರಾ ಪೊಲೀಸರಿಗೆ?
ಮನವಿ ಕೊಡಲಿಲ್ಲ, ಇನ್ನು ನಾಳೆ ಕೊಡ್ಬೇಕು ಕೊಡಬೇಕಾಗ್ತದೆ.
ಕೊಡ್ತೀರಾ? ಕೊಟ್ಟರೆ ಸಿಗ್ಬೋದು.
ಅದೇ ಅದೇ ಮುಂಚೆ ಇದ್ದ ಮನೆಯಲ್ಲಿ ಈಗ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಯಾಕಂದರೆ ಅಲ್ಲಿ ನಮ್ಮವರದ್ದು ತುಂಬ ಕಡಿಮೆ. ಅಲ್ಲಿ ಈ ಭರತ್ ಕುಂಡಲಲ್ಲಿ ಬರ್ತಾ ಇದ್ದು, ಅಲ್ಲಿ ಪೂರ ಬಜರಂಗ ದಳದವರೆಲ್ಲ ಇರ್ತಾರಲ್ಲ, ಆಗೊಂದು ಜೀವ ಬೆದರಿಕೆ ಒಂದು ಇದೆ. ಅದಕ್ಕೆ ಅದೇ ಒಂದು ಮನೆ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ ಹೇಳಿದರೆ ಹೇಳಿದರು. ಅದೊಂದು ಬೇಡಿಕೆಯನ್ನು ಇಟ್ಟಿದ್ದೇನೆ, ಅದು ಏನಾಗ್ತದೆ ಅನ್ನೋ ಗೊತ್ತಿಲ್ಲ. ಮನೆ ವ್ಯವಸ್ಥೆ ಒಂದು ಬೇಗ ಸಿಕ್ಕಿದರೆ ಭಾರಿ ತುಂಬ ಒಳ್ಳೆಯದು. ಯಾಕಂದರೆ ಈಗ ಅಲ್ಲಿ ಲೀಸಲ್ಲಿ ಕೂತ್ಕೊಂಡು ಈಗ ಒಂದು ಐದು ಆರು ತಿಂಗಳಾಯಿತು, ಇನ್ನು ಅದರ ಟೈಮು ಮುಗ್ತಾ ಬಂತು. ಆರು ತಿಂಗಳು ಆಯಿತು ಈಗ ಆ ಘಟನೆ ಆಗಿ. ಆರು ತಿಂಗಳಿಂದ ನಾನು ಮನೆಯಲ್ಲಿ ಇದ್ದೇನೆ, ದುಡಿಲಿಕ್ಕೆ ಯಾವುದಕ್ಕೂ ಹೋಗಲಿಕ್ಕೆ ಆಗ್ತಾಯಿಲ್ಲ. ಆರೋಗ್ಯ ಕೈದು ಇದೀಗಿದೆ, ಕೈದು ನೋವಿದೆ, ಇನ್ನೊಂದು ಸರ್ಜರಿ ಆಗಲಿಕ್ಕಿದೆ, ನಾಳೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಂಟು. ತಂದೆದು ಕಾಲು ಕಟ್ಟಾಗಿ ಕಾಲು ಕಟ್ಟಾಗಿದೆ, ಅಮ್ಮನಿದ್ದು ಎರಡು ಕಾಲಿದ್ದು ಶುಗರ್ ಬೆರಳು ತೆಗೆದರು. ಈಗ ನಾನು ಈ ಸತಿ ಈ ಸ್ಥಿತಿಯಲ್ಲಿದ್ದೇನೆ. ತುಂಬ ಒಂದು ದುಡಿಲಿಕ್ಕೆ ಏನು ಆಗ್ತಾಯಿಲ್ಲ, ಜೀವ ಬೆದರಿಕೆ ಹೊರಗಡೆ ಹೋಗಲಿಕ್ಕಿಲ್ಲ, ಕೇಸ್ ಉಂಟಲ್ಲ, ತುಂಬ ಕಷ್ಟದಲ್ಲಿದ್ದೇನೆ. ಮತ್ತು ಎಲ್ಲ ಸಹಾಯ ಸಹಕಾರ ಎಲ್ಲ ಮಾಡ್ತೇನೆ ಅಂತ ಹೇಳಿದರು ವಿನಾಯತ್ ಅಲಿ ಸರ್ ಆಗಲಿ, ಇಫ್ತಿಕಾರ್ ಸರ್ ಆಗಲಿ, ಮತ್ತು ಜಮೀರ್ ಅಹಮದ್ ಸರ್ ಎಲ್ಲ ಭರವಸೆಯನ್ನು ಕೊಟ್ಟಿದ್ದಾರೆ ಎಲ್ಲರೂ. ರೈಮನ್ನ ಮನೆಯ ಐವತ್ತು ಲಕ್ಷ ಮತ್ತು ಮನೆಯದ್ದು ಚಾವಿ ಕೊಡಲಿಕ್ಕಿತ್ತು ಜಮೀರ್ ಅಹಮದ್ ಸರ್ ಒಂದು ಒಳ್ಳೆಯ ಸಹಾಯ ಎಲ್ಲ ಸಹಕಾರ ಎಲ್ಲ ಮಾಡಿದ್ದಾರೆ. ಮತ್ತು ನಮ್ಮದು ಇನಾಯತ್ ಅಲಿ ಸರ್ ಕೂಡ ಸಹಾಯ ಸಹಕಾರ ಎಲ್ಲ ಮಾಡಿದ್ದಾರೆ. ಅಬ್ದುಲ್ ರೆಹಮಾನ್ ಯಾವುದರಲ್ಲಿ ಭಾಗಿಯಾದವನಲ್ಲ, ನಾನು ಆಗಲಿ ಬ ಅಬ್ದುಲ್ ರೆಹಮಾನ್ ಯಾವುದೊಂದು ಕೇಸು ಕೂಡ ಇಲ್ಲ ನಮ್ಮ ಇಬ್ಬರಲ್ಲಿ. ಅಬ್ದುಲ್ ರೆಹಮಾನ್ ಯಾವುದೇ ವಿಷಯದಲ್ಲಿ ಹೋಗುವನಲ್ಲ, ಒಂದು ಒಳ್ಳೆಯ ವ್ಯಕ್ತಿ, ಎಲ್ಲ ಜಾತಿಯವರೊಟ್ಟ ಎಲ್ಲರೊಟ್ಟ ಒಂದು ಒಳ್ಳೆಯ ವ್ಯಕ್ತಿ, ಯಾರೊಟ್ಟ ಅನ್ಯಾಯ ಯಾವುದಕ್ಕೂ ಹೋದವನಲ್ಲ. ಈ ಥರ ಮಾಡಿಬಿಟ್ರು ಈ ಭರತ್ ಕುಂಬ್ಳೆಯಲ್ಲಿ ಇವರೆಲ್ಲ ಸೇರಿ ಅವರ ಗ್ಯಾಂಗ್ನವರು. ಅಮಾಯಕನ್ನು ಸಾಯಿಸಿ ಈಗ ಈ ಥರ ಮಾಡಿ ತುಂಬ ಒಂದು ಬೇಸರದ ಸಂಗತಿ. ಮತ್ತು ಅವನು ಎರಡು ಮಕ್ಕಳಿರುವುದು, ಸಣ್ಣ ಎರಡು ಮಕ್ಕಳು, ತಂದೆ ತಾಯಿ ಹುಷಾರಿಲ್ಲ, ಈ ಥರ ಇರುವಾಗ ಅವನನ್ನು ಸಾಯಿಸಿದ್ದು ತುಂಬ ಬೇಸರವಾಗಿದೆ. ಮತ್ತು ಇದನ್ನು ಕಠಿಣವಾಗಿ ಒಂದು ಇವರಿಗೆ ಶಿಕ್ಷೆ ಆಗಬೇಕು, ಜೀವಾವಧಿ ಶಿಕ್ಷೆ ಎಲ್ಲರಿಗೂ ಆಗಬೇಕು, ಒಬ್ಬನು ಇದರಿಂದ ಹೊರಗಡೆ ಬರಬಾರ್ದು. ಗಲ್ಲು ಶಿಕ್ಷೆ ಸಮೇತ ಇವರಿಗೆಲ್ಲರಿಗೂ ಆಗಬೇಕು. ಒಂದು ಭರವಸೆ ಉಂಟು ಈ ಕೇಸ್ ಒಂದು ಅಬ್ದುಲ್ ರಹಿಮಾನ್ ಪರವಾಗಿ ಬರ್ತದೆ ಅಂತ. ಅದೇ ತನಿಖೆ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಆಗ್ತಾನೆ ಇದೆ. ಪೊಲೀಸರು ಎಲ್ಲ, ಇಲ್ಲಿರುವ ಎಸ್ ಪಿ ಸರ್ ತುಂಬ ಒಂದು ಒಳ್ಳೆಯ ಒಂದು ಎಕ್ಸ್ ಇಲ್ಲಿಗೆ ದಕ್ಷಿಣ Kannada ಜಿಲ್ಲೆಗೆ ಬಂದದ್ದೊಂದು ಒಂದು ಒಳ್ಳೆಯ ವಿಷಯ. ಮತ್ತು ನಮ್ಮ ಬಂಟ್ವಾಳ ಬೀಚ್ ರೋಡಿಂದ ಡಿ ಎಸ್ ಪಿ ಸರ್ ಒಂದು ಒಳ್ಳೆ ಭರವಸೆಯನ್ನು ಕೊಟ್ಟಿದ್ದಾರೆ ಈ ಕೇಸಿನ ವಿಷಯ. ಇನ್ನು ನೆಕ್ಸ್ಟ್ ಏನು ಬರ್ತದೆ ಈ ತೀರ್ಪು ಅಂತ ನೋಡಬೇಕು. ಅಂದು ಒಂದು ವಿಶ್ವಾಸ ಇದೆ ಅಬ್ದುಲ್ ರಹಿಮಾನ್ ಪರವಾಗಿ ಈ ತೀರ್ಪು ಬರ್ತದೆ ಅಂತ. ಮತ್ತು ಇಲ್ಲಿರುವ ಪೊಲೀಸರು ಮತ್ತು Congress ಸರ್ಕಾರದ ಮೇಲೆ ವಿಶ್ವಾಸ ಖಂಡಿತವಾಗಿದೆ.
ನಿಮ್ಮ ಜೊತೆಯಲ್ಲಿ ಇದ್ದವರೇ ಹಿಂಗೆ ಮಾಡಿದ್ರಲ್ವಾ, ಏನ್ ಅನಿಸುತ್ತೆ ಈಗ ಅದರ ಬಗ್ಗೆ ಯೋಚನೆ ಮಾಡುವಾಗ?
ಅದೇ ನಾವೆಲ್ಲ ಒಟ್ಟಿಗೆ ಇದ್ದದ್ದು, ಒಟ್ಟಿಗೆ ಕೆಲಸ ಮಾಡಿ, ಒಟ್ಟಿಗೆ ಅವನ ದೀಪಕ್ನ ಮನೆಯದ್ದು ಕೆಲಸ ಸಮೇತ ನಾನೇ ಮಾಡಿದ್ದು. ಈ ಥರ ಒಟ್ಟಿಗೆ ಆಟ ಆಡಿ ಎಲ್ಲ ಒಟ್ಟಿಗಿದ್ದವರನ್ನು ಈ ಥರ ಮಾಡಿ ಈಗ ಯಾರನ್ನು ವಿಶ್ವಾಸ ಇಡುವುದು ಹೇಳಿ? ಈಗ ಹಿಂದೂ ಮುಸ್ಲಿಂ ಎಲ್ಲ ಒಟ್ಟಿಗಿದ್ದರೆ ಈ ನಮ್ಮದು ದೇಶ ಎಲ್ಲ ಒಂದು ಮುನ್ನಡೆಗೆ ಹೋಗ್ತದೆ. ನಾವು ಹಿಂದೂ ಮುಸ್ಲಿಮರ ಆ ಕಡೆ ಮುಖ ಈ ಕಡೆ ಮುಖ ನೋಡಿ ಏನಾಗಲಿಕ್ಕಿದೆ? ಇದೆಲ್ಲ ಒಟ್ಟಿಗಿದ್ದರೆ ಚೆಂದಾಗಿತ್ತು. ಆದರೆ ಒಂದು ಬೇಸರ ಸಂಗತಿ ಈ ಥರ ಮಾಡಿ.